ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಕಲಬುರಗಿ ನಗರದ ಸರ್ಕಾರಿ ಐಟಿಐ ಕಾಲೇಜು ಆವರಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನೀರು ಸಂರಕ್ಷಣಾ ಮತ್ತು ಯುವ ಜನತೆ ಕಾರ್ಯೋನ್ಮುಖತೆಗೆ ಹಾಗೂ ವಿವಿಧ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ವಹಿಸಿದ್ರು. ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆ ಅವರು ಕಾರ್ಯಕ್ರಮ ಉದ್ದೇಶದಿಂದ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್, ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, ಗ್ರಾಮೀಣ ಶಾಸಕರಾದ ಬಸವರಾಜ ಮತ್ತಿಮೋಡ, ಕಲಬುರಗಿ ಸಂಸದರಾದ ರಾಧಾಕೃಷ್ಣ ಅವರು ಭಾಗವಹಿಸಿದ್ರು. Mallikarjun Sangolgi, N K S T V four news, Kalaburagi.
Manjunatha ನಮಃ. ನಮ್ಮ ಧರ್ಮಸ್ಥಳ ಕ್ಷೇತ್ರದ ಶ್ರೀ ಮಂಜುನಾಥ ಸ್ವಾಮಿಯನ್ನು ಚತುರ್ನಾಥ ಸ್ವಾಮಿಯನ್ನು ಸ್ಮರಿಸಿ ಇಲ್ಲಿಯ ಶರಣಬಸಪ್ಪ ಸ್ಥಾನವನ್ನು ಸಂಸ್ಥಾನವನ್ನ ಸಾನ್ನಿಧ್ಯವನ್ನ ಪ್ರಾರ್ಥಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ರೀತಿಯ ಪ್ರೇರಣೆ ಕೊಟ್ಟಿರ್ತಕ್ಕಂಥ ಶ್ರೀ ಶರಣ ಪ್ರಕಾಶ್ ಪಾಟೀಲ್ ಅವರೇ, ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹನುಮಪ್ರಭು ಪಾಟೀಲ್ ಅವರೇ ಮತ್ತು ಅನೇಕ ಬಾರಿ ಇಲ್ಲಿ ಸ್ವಾಗತದಿಂದ ಹಿಡಿದು ಇಲ್ಲಿವರೆಗೆ ಎಲ್ಲ ಶಾಸಕರು ಮತ್ತು ರಾಜ್ಯ ಲೋಕಸಭಾ ಸದಸ್ಯರ ಹೆಸರು ಸ್ಮರಣೆ ಮಾಡಿದ್ರಿಂದ ನಾನು ಮತ್ತೆ ಅವರೆಲ್ಲರ ಹೆಸರನ್ನು ಉಲ್ಲೇಖ ಮಾಡದೆ ವೇದಿಕೆಯಲ್ಲಿರುವ ಎಲ್ಲ ಲೋಕಸಭಾ ಸದಸ್ಯರೇ ಮತ್ತು ಶಾಸಕರೇ ಮತ್ತು ಎಲ್ಲ ಗಣ್ಯರೇ, ಎಲ್ಲ ಇಲ್ಲಿಯ ಮುಖ್ಯಸ್ಥರು ಇವರೆಲ್ಲ ಸ್ಮರಿಸಿ ಇವತ್ತು ಈ ಕಾರ್ಯಕ್ರಮ ಯಾರ ಕಾರ್ಯಕ್ರಮ ಅಂತ ನನಗೆ ಗೊಂದಲ ಆಗಿದೆ. ಧರ್ಮಸ್ಥಳ ಯೋಜನೆ ಕಾರ್ಯಕ್ರಮವೋ ಅಥವಾ ಇಲ್ಲಿಯ ಊರವರ ಕಾರ್ಯಕ್ರಮವೋ ಅಂತ ಹೇಳಿ. ಯಾಕಂದ್ರೆ ಕಳೆದ ಎರಡು ದಿವಸದಿಂದ ಇಲ್ಲಿ ನಡೆದಂತ ಎಲ್ಲ ಕಾರ್ಯಕ್ರಮ ತಯಾರಿಯನ್ನು ನೋಡಿಸುವಾಗ ಬರುವಾಗ ನಮ್ಮ ಎಲ್ಲ ಅಲ್ಲಮಪ್ರಭು ಪಾಟೀಲ್ ಅವರು ಮತ್ತು ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಅವರು ಇವರೆಲ್ಲರೂ ಸೇರಿ ಕಾರ್ಯಕ್ರಮ ಸಂಯೋಜನೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಸೂಕ್ಷ್ಮವಾಗಿ ಗಮನಿಸಿ ಮಾಡಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನನ್ನ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ ಅಲ್ಲ, ಇದು ನಿಮ್ಮ ಕಾರ್ಯಕ್ರಮ, ನಿಮ್ಮ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ ಅಂತ ಅನ್ನಿಸ್ತಾ ಇದೆ. ಇವತ್ತು ಕಾರ್ಯಕ್ರಮ ಏನು ಅಂತ ಎನಿಸಿದ್ರೆ ನೀರು ಉಳಿಸಿ ಕಾರ್ಯಕ್ರಮ ಅಂತ ಅದನ್ನ ಹೇಳಿದ್ದಾರೆ. ನೀರು ಉಳಿಸಿ ಅಂತ ಹೇಳೋದಾದ್ರೆ ಗುಲ್ಬರ್ಗ ಅಥವಾ ಈ ಶಹರಕ್ಕಿಂತ ಹೆಚ್ಚು ಒಳ್ಳೆಯ ಜಾಗ ಎಲ್ಲಿದೆ ಅಂತ ನೀವು ಹೇಳಬೇಕು. ಇಲ್ಲಿ ಬರಗಾಲವನ್ನು ನಿಮ್ಮ ನಿಮ್ಮ ಹಾಗೆ ಬರಗಾಲ ಕಂಡವರು ನಾವು ಯಾರೂ ಇಲ್ಲ. ನಮಗೆ ಕಳೆದ ವರ್ಷ ಮಳೆ ಕಡಿಮೆ ಆಗಿ ಬರಗಾಲದ ಸ್ಪರ್ಶ ಆಯಿತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಇಲ್ಲಿ ಈ ಕಡೆ ಯಾವತ್ತೂ ನಿಮ್ಗೆ ರೂಢಿ ಏನ್ ರೂಢಿ ಅಂತಂದ್ರೆ ಮಳೆಯೇ ಇಲ್ಲ, ಮಳೆ ಕಡಿಮೆ ಮತ್ತು ಮಳೆಗೆ ಸರಿಯಾಗಿ ನಾವು ಧಾನ್ಯ ಬೆಳೀತೇವೆ ಅಥವಾ ಜೋಳ ಬೆಳೀತೇವೆ ಅಥವಾ ಕಬ್ಬು ಬೆಳೀತೇವೆ ಅಂತ ಹೇಳ್ತೀರಿ. ಆದ್ರೆ ನಿಮ್ಮ ಹಾಗೆ ಕಷ್ಟಪಟ್ಟು ನಮಗೆ ಗೊತ್ತಿಲ್ಲ. ನಮ್ದು ಮಲೆನಾಡು, ನಮ್ಮ ಜಿಲ್ಲೆಗಳಲ್ಲೆಲ್ಲ ಮಲೆನಾಡಿನಲ್ಲಿ ಬಹಳ ಒಳ್ಳೆ ಮಳೆ ಬೆಳೆ ಆಗುತ್ತೆ. ಆದ್ರೆ ನೀವು ಈ ಭಾಗದಲ್ಲಿ ಬಂದಂತ ಕಷ್ಟ, ನೀವು ಪಟ್ಟಂತಹ ಅನೇಕ ಸಮಸ್ಯೆಗಳು, ಇದು ಸಾಮಾನ್ಯ. ನಾನು ಎಂಬತ್ತೆರಡನೇ ಇಸ್ವಿಗೆ ಇಲ್ಲಿ ಬಂದಾಗ ಬರಗಾಲ ಆಗದನ್ನೇ ಮುಗಿದಿತ್ತು. ಬರಗಾಲ ಮುಗಿದು ಎರಡು ಮೂರು ಎರಡು ಮೂರು ವರ್ಷ ತೀವ್ರವಾಗಿ ಜನಜೀವನದಲ್ಲಿ ಗೊಂದಲ ಆಗಿತ್ತು. ಆಗ ನಾನು ಬಹಳ ಹಳ್ಳಿಗಳಿಗೆ ಹೋಗಿದ್ದೀನಿ. ಚಿಂಚೋಳಿಯಿಂದ ಹಿಡಿದು ಇಲ್ಲೆಲ್ಲ ನಾನು ಬಹಳಷ್ಟು ತಿರುಗಾಡಿದ್ದೀನಿ, ಗಂಜಿ ಕೇಂದ್ರಗಳನ್ನು ಮಾಡಿದ್ದೀವಿ ಮತ್ತು ಅನೇಕ ಕಾರ್ಯಕ್ರಮಗಳನ್ನು ಭಾಗವಹಿಸಿದ್ದೀವಿ. ಹಳ್ಳಿಗಳೆಲ್ಲ ಹೋಗಿ ನೋಡಿದ್ದೀನಿ ನಾನು. ಹಳ್ಳಿಗಳೆಲ್ಲ ನೋಡಿದ್ರೆ ಬರಗಾಲ ಅಂತಂದ್ರೆ ಕೆಲವರು ಒಳ್ಳೆ ಜರತರ ಸೀರೆ ಮತ್ತು ಜರತೆ ರವಿಕೆ ಹಾಕಿದ್ದಾರೆ ಕಂಡು ಬರ್ತಾ ಇತ್ತು. ನನಗೆ ಏನಪ್ಪ ಇದು ಅಂತ ಅದಕ್ಕೆ ಅವ್ರು ಹೇಳಿದ್ರು, ನಮ್ಮ ಬಟ್ಟೆ ಎಲ್ಲ ಕಳ ಹಾಳಾಗಿ ಹೋಗಿದೆ, ಹೊಸ ಬಟ್ಟೆ ಕೊಡ್ಲಿಕ್ಕೆ ನಮ್ಗೆ ರೊಕ್ಕ ಇಲ್ಲ, ಅದಕ್ಕೆ ಮದುವೆ ಕೊಟ್ಟಂತ ಸೀರೆ ಎಲ್ಲ ಹಾಕ್ತಾ ಇದ್ದೀವಿ ಅಂದ್ರೆ, ಆದ್ರಿಂದ ಇವತ್ತು ನಾವು ಇಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಇಷ್ಟು ಕಷ್ಟಪಟ್ಟಂತ ಮಹಿಳೆಯರು ಇದರಲ್ಲಿ ಯಾವ ಜಿಲ್ಲೆಯೂ ಇಲ್ಲ. ನಾನು ಹೋಗಿ ನಮ್ಮ ಊರಿಗೆ ಹೇಳ್ತಿದ್ದೆ, ನಾವು ಎಷ್ಟು ಪುಣ್ಯವಂತರು ಅಂತ ಹೇಳಿ ನಾವು ನೆನೆಸ್ಕೊಳ್ಬೇಕು. ಮತ್ತು ದೇವರಿಗೆ ವಿಶೇಷವಾಗಿ ಪೂಜೆ ಮತ್ತು ವಿಶೇಷವಾದಂತ ಪ್ರಾರ್ಥನೆ ಸಲ್ಲಿಸಬೇಕು. ಯಾಕಂದ್ರೆ ನಮ್ಮನ್ನ ಗುಲ್ಬರ್ಗ ಅಥವಾ ಬೀದರ್ ಈ ಭಾಗದಲ್ಲಿ ಸೃಷ್ಟಿ ಮಾಡದೆ ನಮ್ಮ ದಕ್ಷಿಣ ಜಿಲ್ಲೆಯಲ್ಲಿ ಸೃಷ್ಟಿ ಮಾಡಿದ್ದಲ್ಲಪ್ಪ ಅಂತ ನಾವು ದೇವರಿಗೆ ಕೃತಜ್ಞತೆ ಹೇಳ್ಬೇಕು ಅಂತ ಹೇಳ್ತಾ ಇದ್ದೆ. ಅಷ್ಟು ಕಷ್ಟಪಟ್ಟಿದ್ದೀರಿ ನೀವೆಲ್ಲ. ಮತ್ತು ನಾನು ಇಲ್ಲಿ ಬಂದು ಎಂಟು ದಿವಸ ಇದೆ, ಎಂಟು ದಿವಸ ಈ ಗವರ್ಮೆಂಟ್ ಗೆಸ್ಟ್ ಹೌಸ್ ಅಲ್ಲಿದ್ದೆ. ಮತ್ತು ಸ್ನಾನ ಮಾಡಿ ಇದ್ದಾಗ ನಮ್ಮ ಬೆರಳು ಸುತ್ತೆಲ್ಲ ಬಿಳಿ ಬಿಳಿ ಉಪ್ಪು ಉಪ್ಪು ನೀರಿತ್ತು. ಅಂದ್ರೆ ಉಪ್ಪು ನೀರಿಲ್ಲಿ ಎಷ್ಟು ಉಪ್ಪು ನೀರಿತ್ತು ಅಂತಂದ್ರೆ ಕೈ ಬೆರಳುಗಳ ಮಧ್ಯೆ ಎಲ್ಲ ಬಿಳಿ ಬಿಳಿ ಉಪ್ಪು ಸಂಗ್ರಹ ಆಗ್ತಾ ಇತ್ತು.
ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿದ್ದೇವೆ. ಭಾರತದ ಭಾರತದ ಆತ್ಮ ಇರೋದು ಹಳ್ಳಿಗಳಲ್ಲಿ ಅಂತಾರೆ. ಧರ್ಮಸ್ಥಳ ಸಂಸ್ಥೆ ತನ್ನ ಹಲವು ಕೆಲಸಗಳ ಮೂಲಕ ಈ ಮಾತನ್ನ ಸಾಕಾರ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಯಾಕಂದ್ರೆ ಇವತ್ತು ಭಾರತ ದೇಶದಲ್ಲಿ ಇರ್ತಕ್ಕಂಥ ಅನೇಕ ಬಡ ಜನರು, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಕೂಡ ಹೇಳಿದ್ರು, ಎಲ್ಲ ಶರಣರು ಸೇರಿ ಸಮಾಜದಲ್ಲಿ ಇರ್ತಕ್ಕಂಥ ಕಟ್ಟ ಕಡೆಯ ಮನುಷ್ಯರ ಕಣ್ಣೀರು ಒರೆಸ್ತಕ್ಕಂಥದ್ದೇ ಮಾನವ ಧರ್ಮ, ಭಗವಂತನ ಕೆಲಸ. ಆ ಭಗವಂತನ ಕೆಲಸವನ್ನ ಮಾಡಿರ್ತಕ್ಕಂಥ ಪುಣ್ಯಾತ್ಮ ಯಾರು? ಭೂಮಿಗೆ ಬಂದ ಭಗವಂತ ಧರ್ಮಸ್ಥಳ ಮಂಜುನಾಥನ ಒಂದು ಧರ್ಮಾಧಿಕಾರಿಯಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆಯವರು. ಇವತ್ತು ನಾನು ಮೂರು ದಿನಗಳಿಂದ ಸತತವಾಗಿ ನೋಡ್ತಾ ಇದ್ದೆ. ನಮ್ಮೆದುರು ಆಗಿರ್ತಕ್ಕಂಥ ಘಟನೆ, ಮಳೆ ಬರ್ತಾ ಇದ್ದು ತಮಗೆಲ್ಲ ಗೊತ್ತಿದೆ, ಇದೆಲ್ಲ ನೀರಿನಿಂದ ತುಂಬಿರ್ತಕ್ಕಂಥದ್ದು. ಸನ್ಮಾನ್ಯ ಶರಣ್ ಪ್ರಕಾಶ್ ಪಾಟೀಲ್ ನೋಡಿದ್ರು, ನಾವು ನೋಡಿದ್ರು, ಎರಡು ದಿವಸ ನೋಡಿದ್ರು, ಎಲ್ಲ ಚೆನ್ನಾಗಿತ್ತಂತ ಹೇಳಿ ಏನ್ ಕಾರ್ಯಕ್ರಮ ಚೆನ್ನಾಗಿ ಆಗ್ತದೆ. ನಿನ್ನೆ ಮಳೆ ನಿಂತಿತ್ತು, ಮತ್ತೆ ಸಾಯಂಕಾಲ ಮಳೆ ಬಂತು. ಮಳೆ ಬಂದಾಗ ನಾವೆಲ್ಲರೂ ಸೇರಿದ್ದೆವು. ನಾನು ಹೇಳಿದೆ ಎಲ್ಲ ಗಾಬರಿ ಆದ್ರು ಏನ್ ಮಾಡ್ಬೇಕಂತ ಹೇಳಿ. ಧರ್ಮಸ್ಥಳದ ಮಂಜುನಾಥನ ಕೆಲಸ ಮಂಜುನಾಥನ ಮಾಡ್ಕೊಳ್ತಾನೆ, ಅವನಿಗೆ ಇಷ್ಟ ಇದ್ರೆ ಇಲ್ಲದ್ರೆ ಗೆಲ್ತದೆ ಅಂತಕ್ಕಂಥ ಮಾತನ್ನ ನಾನು ಇದೇ ಮಾತನ್ನ ನಾವೆಲ್ಲ ಇದೇ ಸಮಕ್ಷ ಇದೇ ವೇದಿಕೆ ಮೇಲೆ ಹೇಳಿದ್ದೆ ನಾನು. ಯಾಕಂದ್ರೆ ನಾನು ನೋಡಿದೆ ನಮ್ಮ ಧರ್ಮಪತ್ನಿಯವರು ಹೇಗೆ ವೇದಿಕೆ ಮೇಲೆ ಇದ್ದಾರೆ.
ನಾನು ಶಾಸಕನಾಗ್ಬೇಕಂತ ಹೇಳಿ ಹದಿನಾಲ್ಕು ವರ್ಷ ಅನ್ನ ಬಿಟ್ಟಿದ್ರು. ನಾನು ಬಿದ್ದು ಕೂಡ ಹೇಳಿದೆ, ನಾನು ಆರಿಸಿ ಬಿಡಂಗಿಲ್ಲ, ಸಾಕು ಬಿಡು, ಅನ್ನ ಬಿಡುವಂದೆ. ಇಲ್ಲ ಇಲ್ಲ ಬಿಡಂಗಿಲ್ಲ ಅಂದ್ರು. ನಾನು ಶಾಸಕನಾದ್ಮೇಲೆ ಅವ್ರ ಹತ್ರ ಹೋದೆ, ನಾನು ಧರ್ಮಸ್ಥಳ ಹೋಗಿ ಅವ್ರಿಗೆ ಅನ್ನ ಊಟ ಮಾಡ್ಕೊಂಡು ಅವ್ರ ಹತ್ರ ಕೂತ್ಕೊಂಡು, ಅಪ್ಪುರೇ ನಾನು ಶಾಸಕನಾಗಿದ್ದೀನಿ, ದಯಮಾಡಿ ತಾವು ಸಾಕಷ್ಟು ಜನಪರ ಕಾರ್ಯಕ್ರಮಗಳನ್ನ ಮಾಡಿದ್ರಿ, ನಮ್ಮ ಪಾಳ್ಯವಂತ ಗ್ರಾಮದಲ್ಲಿ ಕೂಡ ತಾವು ಒಂದು ಲಕ್ಷ ರೂಪಾಯಿ ಚೆಕ್ಕನ್ನು ಕಳಿಸಿದ್ರಿ, ಇಂಥ ಅನೇಕ ಕೆಲಸಗಳನ್ನು ಕೂಡ ತಾವು ಮಾಡ್ತಾ ಇದ್ರಿ. ದಯಮಾಡಿ ನಮ್ಮ ದಕ್ಷಿಣ ಮತಕ್ಷೇತ್ರದಲ್ಲಿ ಬಹಳ ಹಿಂದುಳಿದ ಭಾಗ ಆಗಿರ್ತಕ್ಕಂಥ ಈ ಕ್ಷೇತ್ರ, ಇದರಲ್ಲಿ ತಾವು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ತೆಗೆದುಕೊಳ್ಬೇಕು, ದಯಮಾಡಿ ತಾವು ಆದೇಶ ಕೊಡ್ಬೇಕಂತ ಹೇಳಿ ನಾನು ಅವ್ರ ಪಾದಕ್ಕೆ ಬಿದ್ದು ಬೇಡಿಕೊಂಡಿದ್ದೆ. ಅವತ್ತೇ ಹೇಳಿದ್ರು. ಅದಾದ ನಂತರ ಮತ್ತೆ ಅವರೆಲ್ಲ ಸಿಬ್ಬಂದಿಯವರನ್ನು ಕೂಡ ಇಲ್ಲಿಗೆ ಕಳಿಸಿ ಅನೇಕ ಸ್ವಸಹಾಯ ಗುಂಪುಗಳನ್ನು ರಚನೆ ಮಾಡಿ ಅವರಿಗೆ ಸಾಕಷ್ಟು ಸೌಲಭ್ಯಗಳನ್ನು ಕೊಟ್ಟು ಇವತ್ತು ಹತ್ತು ಕುಡಿಯುವ ನೀರಿನ ಘಟಕಗಳನ್ನ ನನ್ನ ಕ್ಷೇತ್ರದಲ್ಲಿ ತೆಗೆದುಕೊಂಡಿದ್ದಾರೆ ಮತ್ತು ಕೆರೆಯ ಅಭಿವೃದ್ಧಿಯನ್ನು ಕೂಡ ನನ್ನ ಕ್ಷೇತ್ರದಲ್ಲಿ ತೆಗೆದುಕೊಂಡಿದ್ದಾರೆ.
ನಮ್ಮ ಮಹಿಳೆಯರು ಅದರಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಭಾಗವಹಿಸಿದ್ದೀರಿ. ಬಹಳಷ್ಟು ಹೊತ್ತು ತಾಳ್ಮೆಯಿಂದ ಕೂತ್ಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಎಲ್ಲರಿಗೂ ನನ್ನ ಅಭಿನಂದನೆಗಳು. ಮಹಿಳೆಯರಿಗೆ ತಮ್ಮ ಜೀವನವನ್ನ ಸಮರ್ಥವಾಗಿ ನಿರ್ವಹಿಸುವ ಶಕ್ತಿ ಇರ್ತದೆ, ಆದರೆ ಯಾವಾಗಲೂ ಅವಕಾಶದಿಂದ ವಂಚಿತರಾಗಿರ್ತಾರೆ. ಇಂದು ಎಲ್ಲ ಯೋಜನೆಯ ಕಾರ್ಯಕ್ರಮಗಳಲ್ಲಿ ನೀವು ಪಾಲ್ಗೊಂಡಿದ್ದೀರಿ, ಸಂಘಗಳಲ್ಲಿ ಸೇರಿದ್ದೀರಿ. ನಿಮಗೆ ನಿಮ್ಮ ಜೀವನವನ್ನ ಚೆನ್ನಾಗಿ ನಡೆಸಿಕೊಳ್ಳುವಂತಹ ಸಾಮರ್ಥ್ಯ ಬಂದಿದೆ. ಒಬ್ಬ ಮಹಿಳೆಗೆ ಶಕ್ತಿ ಬಂದಾಗ, ಅವಳಿಗೆ ತಮ್ಮ ಕಾಲ ಮೇಲೆ ನಿಂತ್ಕೊಳ್ಳುವಂತಹ ಸಾಮರ್ಥ್ಯ ಬಂದಾಗ ಅವಳ ಮನೆ ಬೆಳಗ್ತದೆ, ಅವಳ ಸಂಸಾರ ಬೆಳಗ್ತದೆ, ಜೊತೆಗೆ ನಮ್ಮ ಊರು ಕೂಡ ಬೆಳೆಯುತ್ತದೆ ಅಂತ ನಾನು ಅಂದ್ಕೊಳ್ತೇನೆ. ಇವತ್ತು ಆ, ನೀರು ಉಳಿಸಿ ಎನ್ನುವಂತಹ ಬಹಳ ಚೆನ್ನಾಗಿರುವ ಸುಂದರವಾದ ಕಲ್ಪನೆಯ ಕಾರ್ಯಕ್ರಮವನ್ನು ನಾವು ಇವತ್ತು ಉದ್ಘಾಟಿಸಿದ್ದೇವೆ. ನೀರಿನ ಮಹತ್ವದ ಬಗ್ಗೆ ನಾವು ಯಾರಿಗೂ ಹೇಳಿಕೊಡ್ಬೇಕಾಗಿಲ್ಲ. ದಿನನಿತ್ಯ ನಾವು ಈ ಪರಿಸ್ಥಿತಿಯನ್ನು ಎದುರಿಸಿದವರು. ಹಾಗಾಗಿ ನೀರನ್ನ ಬಡವರ ಮನೆಯ ತುಪ್ಪದ ಹಾಗೆ ಬಳಸಿ ಅಂತ ಹಿರಿಯರು ಹೇಳಿದಾರಂತೆ. ಅಷ್ಟು ಮಹತ್ವ ಇದೆ. ಮುಂದಿನ ಕಾಲಗಳಲ್ಲಿ ಏನಾದ್ರೂ ದೇಶಗಳ ನಡುವೆ ಯುದ್ಧ ಆದ್ರೆ ಅದು ನೀರಿಗೋಸ್ಕರ ಅಂತ ಹೇಳ್ತಾರೆ. ಆದ್ರೆ ಈಗ ನಾವು ನೋಡ್ತಾ ಇದ್ದೇವೆ ಈಗಿನ ಪರಿಸ್ಥಿತಿಯಲ್ಲಿ. ಹಾಗಾಗಿ ನೀರಿನ ಮಹತ್ವ ನಮ್ಗೆಲ್ಲರಿಗೂ ಗೊತ್ತಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ. ಅದರ ಜೊತೆಗೆ ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ವೇದಿಕೆಯಲ್ಲಿ ಆ, ಹೇಳಿದ್ರು, ಇಲ್ಲಿ ಅನೇಕ ಸಹಾಯಗಳನ್ನ ಹಸ್ತಾಂತರಿಸಿದ್ರು. ಎಲ್ಲವನ್ನ ನಮ್ಮ ಯೋಜನೆಯ ಸದಸ್ಯರ ಮನೆ ಬಾಗಿಲಿಗೆ ತಲುಪಿಸಿರುವಂತಹ ಎಲ್ಲ ಕಾರ್ಯಕರ್ತರಿಗೆ, ಇದನ್ನ ಯಶಸ್ವಿಯಾಗಿ ನಿರ್ವಹಿಸುವ ಎಲ್ಲ ಅಧಿಕಾರಿಗಳಿಗೆ ನನ್ನ ಅಭಿನಂದನೆಗಳನ್ನು ಹೇಳ್ತಾ ಮಾತು.